ಬಾಗೇಪಲ್ಲಿ ತಾಲೂಕಿನ ಗೂಳೂರು ಹೋಬಳಿ ತಿಮ್ಮಂಪಳ್ಳಿ ಗ್ರಾಮ ಪಂಚಾಯಿತಿ ಗೊರ್ತಂಪಲ್ಲಿ ಗ್ರಾಮದ ಲಕ್ಷ್ಮೀ ವೆಂಕಟಸ್ವಾಮಿ ದೇವಾಲಯಕ್ಕೆ 20 ಲಕ್ಷ ರು ರಸ್ತೆ ನಿರ್ಮಾಣ ಕಾಮಗಾರಿ ಮತ್ತು ತಿಮ್ಮಂಪಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯದ ಹೆಚ್ಚುವರಿ ಕಟ್ಟಡ ನಿರ್ಮಾಣ 20 ಲಕ್ಷ ರು ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಗೊರ್ತಪಲ್ಲಿ ಗ್ರಾಮದ ಜನರ ಅನೇಕ ವರ್ಷಗಳ ಬೇಡಿಕೆಯಂತೆ ಇಂದು ಶ್ರೀಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ರಸ್ತೆ ನಿರ್ಮಾಣ ಸುಮಾರು 20 ಲಕ್ಷ ರೂಪಾಯಿ ಮತ್ತು ತಿಮ್ಮಂಪಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯದ ಹೆಚ್ಚುವರಿ ಕಟ್ಟಡ ನಿರ್ಮಾಣ ಸುಮಾರು 20 ಲಕ್ಷ ರೂಪಾಯಿ ಸೇರಿದಂತೆ ಒಟ್ಟು ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ.
ಇಲ್ಲಿ ಊರಿನ ಪಕ್ಕದಲ್ಲಿ ದೇವಸ್ಥಾನ ಇತ್ತು. ಅದಕ್ಕೆ ಸುಮಾರು ವರ್ಷದ ದೇವಸ್ಥಾನಕ್ಕೆ ರಸ್ತೆ ಬೇಕು ಅಂತ ಇದ್ರು. 40 ಲಕ್ಷ ರೂಪಾಯಿ, 20 ಮತ್ತು 20, 40 ಲಕ್ಷ ರೂಪಾಯಿ ಅಲ್ಲಿ ಒಂದು ಗುದ್ಲಿ ಪೂಜೆ ಮಾಡಿದ್ವಿ. ತಿಮ್ಮಾಂಪಳ್ಳಿಯಲ್ಲಿ ಹಾಸ್ಟೆಲ್ ಬಿಲ್ಡಿಂಗ್ ಒಂದು 80 ಲಕ್ಷದ ಹಾಸ್ಟೆಲ್ ಬಿಲ್ಡಿಂಗ್ ಬಂದು ನಾನೀಗ ಇದನ್ನು ಇನ್ಸ್ಪೆಕ್ಷನ್ ಮಾಡಿದ್ದೀನಿ. ಈಗ ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಅದನ್ನು ನೀಟಾಗಿ ಕಟ್ಟಿಸಿ ಮಕ್ಕಳಿಗೆ ಸೂಕ್ತವಾದಂಥ ಸೌಲಭ್ಯ ಸಿಗೋ ಥರ ಮಾಡೋಕ್ಕೆ ಇವತ್ತು ಇದೊಂದು 80 ಲಕ್ಷ, ಅದೊಂದು 40 ಲಕ್ಷ, 1 ಕೋಟಿ 20 ಲಕ್ಷಕ್ಕೆ ಈಗ ಪೂಜೆ ಮಾಡ್ತಾ ಇದ್ದೀನಿ. ಮತ್ತು ಈಗ ಆಚೆಪಲ್ಲಿಗೆ ತೆರಳ್ತಾ ಇದ್ದೀನಿ. ಮೊನ್ನೆ ಕೆರೆಯಲ್ಲಿ ಮೃತಪಟ್ಟಂಥ ವ್ಯಕ್ತಿಗಳು ನಾನು ವೈಯಕ್ತಿಕವಾಗಿ ತಲಾ ಒಂದೊಂದು ಲಕ್ಷ ಕೊಟ್ಟಿದ್ದೆ. ಅದಕ್ಕೂ ಈಗ ಹೋಗ್ಬಿಟ್ಟು ಆಚೆಪಲ್ಲಿಗೆ ಹೋಗ್ಬಿಟ್ಟು ಒಂದು.
ವರದಿ ಸುಬ್ಬು, Royals Kannada, ಭಾಗ್ಯನಗರ.